پہلا محمد جوڑا جو اڑن جو نال ನಾವಿಲ್ಲಿ ಹನ್ನೆರಡುಗು ಐವತ್ತಿಗೆ ಬಂದಿದ್ದೀವಿ ಅವಾಗಿಂದ ಈ ಕೇಂದ್ರ ಯಾರು ಇಲ್ಲ ಇಲ್ಲಿವರೆಗೂ ಆದರೆ ಬಂದರು ಕರೆಂಟ್ ಇಲ್ಲ ಅಂತ ತ್ರೀ ಅವರ್ಸ್ ಇಂದ ಕರೆಂಟ್ ಇಲ್ಲ ಅಂತ ಹೇಳ್ಕೊಂಡೇ ಜನ ಇದ್ರು ನಾಲ್ಕು ಬಂದಾಗ ಕೇವಲ ಐದು ಜನ ಇದ್ದರು ಅಷ್ಟೇ ಈಗ ಒಂದು ಐವತ್ತು ಜನ ಆಗಿದ್ದಾರೆ ಇಲ್ಲಿವರೆಗೂ ಕರೆಂಟ್ ಇಲ್ಲ ಜಿಲ್ಲಾ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಆದರೆ ಅಷ್ಟು ಪರಿಸ್ಥಿತಿ ಏನೋ ಅನ್ನೋದು ಗೊತ್ತಾಗ್ತಿಲ್ಲ ಇವರು ಸರದ ಪ್ರಾಮುಖ ಚಲ್ಲಾಟ ಪರಿಸ್ಥಿತಿ ನಿರ್ಮಾಣವಾಗ್ತದೆ ಇಲ್ಲಿ ಓಕೆ ಓಕೆ ಸತತ ಕಾಲ ಬರ್ತಾರೆ ಇಲ್ಲಿ ಮಾಡೋಕ್ಕೆ ಆಮೇಲೆ ಪೇಷಂಟ್ಗಳೇ ಬರಬೇಕು ಅಂತ ಹೇಳ್ತೇವೆ ಪ್ರಜಾಶಕ್ತಿಗೋದ್ ಮಾಡಿದ್ದು ನಾವು ಅಲ್ಲಿ ತರಬೇತಿ ಹ್ಞೂ ಹೇಳಿ ಸರ್ ನಿನ್ನೆ ಬಂದಿರೋದು ಹನ್ನೊಂದು ಗಂಟೆಯಿಂದ ವೇಟ್ ಮಾಡ್ತಿದ್ದೀವಿ ಯಾರು ಕೇರ್ ಮಾಡೋರು ಯಾರು ಇಲ್ಲ ಇಬ್ರು ಇದ್ದಾರೆ ಅವ್ರು ಕರೆಂಟ್ ಬಂದರೆ ವರ್ಕ್ ಮಾಡ್ತಾರೆ ನಾಲ್ಕೂವರೆ ಆಯಿತು ಒಂದು ನಿಮಿಷನೇ ಇರಲ್ಲ ಹೋಗ್ತಿರ್ತಾರೆ ಸುಮಾರು ಮಾಡ್ ಮೂರು ನೂರೈದು ಜನ ಪೇಶೆಂಟ್ ಇದ್ದಾರೆ ಸ್ಕೂಲ್ ಇವಾಗ ಕರೆಂಟ್ ಬಂದರು ಸ್ಕ್ಯಾನಿಂಗ್ ಆಗೋಕ್ಕೋದ್ರು ಮಿನಿಮಮ್ ಎರಡು ದಿನ ಆಗುತ್ತೆ ನಾಳೆ ಮತ್ತೆ ಭಾನುವಾರ ಅಂತಾರೆ ಭಾನುವಾರ ಕರೆಂಟ್ ಏನೋ ಭಾನುವಾರ ರಜೆ ಇರೋದ್ರಿಂದ ಇವತ್ತು ಆಗೋಕ್ಕೂ ಮಂಗಳವಾರ ಬುಧವಾರ ಆಗೋಗುತ್ತೆ ಎಮರ್ಜೆನ್ಸಿ ಎಮರ್ಜೆನ್ಸಿ ಇತ್ತು ಅಂದ್ರೆ ಏನು ಏನು ರಜಿನ ಏನು ಇವಾಗ ಸಮಸ್ಯೆ ಈಗ ಪವರ್ ಇಲ್ಲ ಈಗ ಈಗಿಲ್ಲ ಸಿಚುವೇಶನ್ ಪವರ್ ಇಲ್ಲ ಯಾರು ಕೇಳಿದ್ರು ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಒನ್ ಅವರ್ ಆಗುತ್ತೆ ಅಂತಾರೆ ಇಲ್ಲಿ ಯಾರು ನಮ್ಗೆ ಮಾತಾಡ್ಸೋರಾಗಲಿ